ಸರ್, ಇವತ್ತು ವಿಶ್ವವಾಣಿ ಫೌಂಡೇಶನ್ದ ಇವತ್ತು ನಿಮ್ಮೂರಲ್ಲಿ ಆರೋಗ್ಯ ಶಿಬಿರ ಏರ್ಪಡಿಸಿದ್ದಾರೆ. ತುಂಬ ಜನ ಪ್ರಯೋಜನ ಪಡ್ಕೊಂಡ್ರು. ಅದ್ರ ಬಗ್ಗೆ ಏನು ಹೇಳುತ್ತೆ?
ಇವತ್ತು ಮೈಲಪ್ಪನಹಳ್ಳಿ ಗ್ರಾಮದಲ್ಲಿ ವಿಶ್ವವಾಣಿ ಫೌಂಡೇಶನ್ ವತಿಯಿಂದ ಹಾಗೂ ಸಪ್ತಗಿರಿ ಹಾಸ್ಪಿಟ್ಲ್ ವತಿಯಿಂದ ಹಾಗೂ ಗ್ರಾಮ ಪಂಚಾಯಿತಿ ವತಿಯಿಂದ ಒಂದು ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದರು. ನಮ್ಮ MLA ಸಾಹೇಬ್ರ ಮಾರ್ಗದರ್ಶನದಲ್ಲಿ ಇವತ್ತು ಇಲ್ಲೇ ಮೈಲಪ್ಪನಹಳ್ಳಿಲೇ ಕ್ಯಾಂಪ್ ಮಾಡಬೇಕು ಅಂತ ಅವರು ಆಸೆಪಟ್ಟು, ನಮ್ಮ ವಾಣಿಶ್ರೀ ಮೇಡಮ್ ಅವರು ಅಷ್ಟೇ ಇಲ್ಲೇ ಮೈಲಪ್ಪನಹಳ್ಳಿ ಮಾಡೋಣ, ಚೆನ್ನಾಗಿ ಮಾಡೋಣ ಕಾರ್ಯಕ್ರಮ ಅಂತ ಹೇಳಿದರು. ಹಾಗಾಗಿ ಇವತ್ತು ಈ ಕಾರ್ಯಕ್ರಮ ಆಯೋಜಿಸಿದ್ವಿ. ನಮ್ಮ ಮೈಲಪ್ಪನಹಳ್ಳಿ ಗ್ರಾಮದಲ್ಲಿ ನಮ್ಮ ಹಿರಿಯರು, ನಮ್ಮ ಮುಖಂಡರುಗಳು, ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರುಗಳು ಎಲ್ಲರೂ ಸೇರಿ ಇವತ್ತು ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೈ ಜೋಡಿಸಿದ್ದಾರೆ. ಹಾಗೆ ಸುಮಾರು ಜನ ಮೈಲಪ್ಪನಹಳ್ಳಿಲಿ ಬಡತನ ಇರೋದ್ರಿಂದ ಅವರೆಲ್ಲ ಬಂದು ಆರೋಗ್ಯ ತಪಾಸಣೆ ಮಾಡ್ಕೊತಾ ಇದ್ದಾರೆ. BP, sugar ಮತ್ಯಾದಿ ಮತ್ಯಾದಿ ಇಂಥ ಥರ ಕಾಯಿಲೆಗಳು ಇರೋದ್ರಿಂದ ಅವ್ರಿಗೆ ಅದೇ ರೀತಿ ಎಲ್ಲ ಟ್ರೀಟ್ಮೆಂಟು ಕೊಡ್ತಾಯಿದ್ದೀವಿ. ಕಣ್ಣಿನ ಚಿಕಿತ್ಸೆ, ಮೂಳೆ ಮತ್ತು ಇತರ ಎಲ್ಲ ಕಾಯಿಲೆಗಳು ಕನ್ನಡಕ ಕೊಡೋದು, ಅವ್ರಿಗೆ ಚೆಕ್ ಮಾಡಿ ಸ್ಪಾಟಲ್ಲೇ. ಹಾಗೇನು ಅಗತ್ಯ ಬಿದ್ದರೆ ಅವರಿಗೆ ಆಪ್ರೇಷನ್ ಸಹ ಫ್ರೀಯಾಗಿ ಮಾಡಿಕೊಡೋದಾಗ್ತದೆ. ಇದಕ್ಕೆಲ್ಲ ಹೆಚ್ಚಿನ ಸಹಕಾರ ಕೊಟ್ಟಿರೋಂಥ ನಮ್ಮ ಶಾಸಕರಿಗೆ ಮತ್ತು ವಾಣಿಶ್ರೀ ಮೇಡಮ್ ಅವ್ರಿಗೆ ಮತ್ತು ಅಲೋಕ್ ಸರ್ಗೆ ನಾವು ತುಂಬ ಹೃದಯದ ಧನ್ಯವಾದಗಳು ಹೇಳ್ತೀವಿ. ಮತ್ತೊಮ್ಮೆ ಮಗದೊಮ್ಮೆ ಮೈಲಪ್ಪನಹಳ್ಳಿ ಗ್ರಾಮಸ್ಥರೆಲ್ಲರೂ ಸೇರಿ ಅವ್ರಿಗೆ ನಾವು ಧನ್ಯವಾದಗಳು ಹೇಳಿಸಿ ಈ ಶಿಬಿರ ಯಶಸ್ವಿ ಆಗಲಿ ಅಂತೇಳಿ ನಮ್ಮೆಲ್ಲರದು ಆಶಯ. ಮೈಲಪ್ಪನಹಳ್ಳಿ ಗ್ರಾಮದಲ್ಲಿ ಎಲ್ಲರೂ ಚಿಕಿತ್ಸೆ ಪಡೀಲಿ, ಆರೋಗ್ಯವಾಗಿರಲಿ, ಉತ್ತಮವಾಗಿರಲಿ, ದೇವರು ಅವ್ರಿಗೆಲ್ಲರಿಗೂ ಒಳ್ಳೇದು ಮಾಡಲಿ, ಈ ಎಲ್ಲ ನಾಡಿನ ಜನತೆಗೆ ಚಾಮುಂಡೇಶ್ವರಿ ತಾಯಿ ಒಳ್ಳೇದು ಮಾಡಲಿ ಅಂತ ಶುಭ ಹಾರೈಸ್ತಾ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಹಾಸ್ಪಿಟ್ಲು, ಸಪ್ತಗಿರಿ ಹಾಸ್ಪಿಟ್ಲು ವರ್ಕರ್ಸು, ಅವರು ಸಿಬ್ಬಂದಿ ವರ್ಗ ಮತ್ತು ಇಲ್ಲಿ ಲತಾ ಮೇಡಮ್ ಬಂದಿದ್ದಾರೆ ಯಲಹಂಕದಿಂದ, ಅವರ ಸಿಬ್ಬಂದಿಗಳವರೆಗೂ ಮತ್ತು ಮೈಲಪ್ಪನಹಳ್ಳಿ ನಮ್ಮ ಪಂಚಾಯಿತಿ ಸದಸ್ಯರುಗಳು ಮತ್ತು ನಮ್ಮ ಕಸಿನ ಘಟಕದ ಸದಸ್ಯರುಗಳು ಬಂದಿದ್ದಾರೆ. ಅವರು ಆ ಹೆಣ್ಮಕ್ಳುಗಳು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾವು ಬಯಸ್ತಾ ಮತ್ತೊಮ್ಮೆ ಮಗದೊಮ್ಮೆ ಮತ್ತು ಧನ್ಯವಾದಗಳು ಹೇಳ್ತಾ ಎಲ್ರಿಗೂ ನಮಸ್ಕಾರ.
ತಮ್ಮ ಹೆಸರಣ್ಣ?
ಗೋಪಾಲ್, ಮೈಲಪ್ಪನಹಳ್ಳಿ ಗ್ರಾಮ ಪಂಚಾಯತ್ ಸದಸ್ಯರು, ಸಿಂಗನಾಯಕನಹಳ್ಳಿ.